ಒಮ್ಮೆ ತಂದೆಯು ಮಗನಿಗೆ ಒಂದು ಅತ್ಯಂತ ಹಳೆಯ ಗಡಿಯಾರ ನೀಡುತ್ತಾನೆ. ಈ ಗಡಿಯಾರವನ್ನು ಮಾರಿ ಬರಲು ಪ್ರಯತ್ನಿಸು, ಆದರೆ ಬೆಲೆ ಮಾತ್ರ ಕೇಳಿಕೊಂಡು ಬಾ ಎಂದು ಹೇಳುತ್ತಾನೆ. ಮೊದಲು ಗುಜರಿ ಅಂಗಡಿಗೆ ಹೋಗ್ತಾನೆ. ಅಲ್ಲಿನ ಮಾಲೀಕ ಅದು ಹಳೆಯ ತುಕ್ಕು ಕಬ್ಬಿಣವೆಂದು ಭಾವಿಸಿ ಕೇವಲ ಐವತ್ತು ರೂಪಾಯಿ ಬೆಲೆ ಕಟ್ತಾನೆ. ನಂತರ ಅವನು ಹತ್ತಿರದ ಗಡಿಯಾರ ಅಂಗಡಿಗೆ ಹೋಗುತ್ತಾನೆ. ಅಲ್ಲಿನ ವ್ಯಾಪಾರಿ ಅದರ ಕೆಲವು ಪಾರ್ಟ್ಸ್ ಹಳೆಯದಾಗಿದೆ ಎಂದು ಐನೂರು ರೂಪಾಯಿ ನೀಡಲು ಒಪ್ತಾನೆ. ಕೊನೆಯಲ್ಲಿ ತಂದೆಯ ಮಾತಿನಂತೆ ಅವನು ಮ್ಯೂಸಿಯಂಗೆ ಹೋಗುತ್ತಾನೆ. ಅಲ್ಲಿನ ತಜ್ಞರು ಅದು ಅಪರೂಪದ ಪುರಾತನ ಗಡಿಯಾರವೆಂದು ತಿಳಿದು ಐದು ಲಕ್ಷ ರೂಪಾಯಿ ಬೆಲೆ ನೀಡುತ್ತಾರೆ. ಮಗ ಮನೆಗೆ ಓಡಿ ಬಂದು ಕೇಳುತ್ತಾನೆ,
ಅಪ್ಪ, ಒಂದೇ ವಸ್ತು ಬೇರೆ ಬೇರೆ ಕಡೆ ಬೇರೆ ಬೇರೆ ಬೆಲೆ ಪಡೆಯಲು ಹೇಗೆ ಸಾಧ್ಯ?
ನಿನ್ನ ಬೆಲೆ ತಿಳಿಯದ ಜಾಗದಲ್ಲಿ ನೀನು ನಿಂತರೆ ನಿನ್ನನ್ನು ಕಸದಂತೆ ಕಾಣುತ್ತಾರೆ. ಸರಿಯಾದ ಜಾಗದಲ್ಲಿ ನಿಂತಾಗ ಮಾತ್ರ ನಿನ್ನ ಬೆಲೆ ಜಗತ್ತಿಗೆ ತಿಳಿಯುತ್ತದೆ.
ನಿಮ್ಮನ್ನು ಗೌರವಿಸದ ಜಾಗದಲ್ಲಿ ನೀವು ಅಸಹಾಯಕರಲ್ಲ, ನೀವು ತಪ್ಪು ಜಾಗದಲ್ಲಿದ್ದೀರಿ ಎಂದು ಅರ್ಥ. ಸ್ಥಳ ಬದಲಾದರೆ ಕಲ್ಲು ಕೂಡ ಶಿಲ್ಪವಾಗಿ ಪೂಜಿಸಲ್ಪಡುತ್ತದೆ.